Hi friends, welcome back to Vprathu story point. ಸ್ನೇಹಿತರೆ, ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಕಥಾಸರಣಿಯ 23ನೇ ಭಾಗವನ್ನು ನಾವಿವಾಗ ನೋಡ್ತಾ ಇದ್ದೀವಿ. ವಿಶಾಲವಾದ ಕಾನ್ಫರೆನ್ಸಲ್ಲಿ ಮೀಟಿಂಗಲ್ಲಿದ್ದರು ದಯಾನಂದ್. ಬಿರುಗಾಳಿಯಂತೆ ಹಾಲೊಳಗೆ ನುಗ್ಗಿದನು ಅರ್ಜುನ್. ಅವನನ್ನು ಅಲ್ಲಿ ನಿರೀಕ್ಷಿಸದವರ ಮುಖ ಗಂಟಾಯಿತು. ಡ್ಯಾಡ್. ಸುತ್ತಲೂ ಇದ್ದವರನ್ನು ನೋಡಿ ಸುಮ್ಮನಾದನು. ಆದರೆ ಅವನ ಮುಖ ಕೋಪದಲ್ಲಿ ಕುದಿಯುತ್ತಿತ್ತು. Everybody, one second, sorry for the disturb ಎಂದು ಮುಗುಳು ನಕ್ಕವರು ಮಗನತ್ತ ಹೆಜ್ಜೆ ಹಾಕಿದರು. ತಮ್ಮ ಕ್ಯಾಬಿನ್ಗೆ ಕರೆದುಕೊಂಡು ಬಂದವರು ಮೊದಲು ಅವನನ್ನು ಸಮಾಧಾನವಾಗಿ ಕೂರಲು ಹೇಳಿದರು. ಆದರೆ ಕೋಪದಲ್ಲಿದ್ದ ಅವನಿಗೆ ಅದು ಕೇಳಲೇ ಇಲ್ಲ. ತಾವೇ ತಮ್ಮ ಚೇರ್ ಮೇಲೆ ಕುಳಿತವರು, ಹೇಳು, ಏನಾಯಿತು? ಬೆರಳುಗಳ ಜೊತೆ ಆಟವಾಡುತ್ತಾ ಕೇಳಿದರು. ಆ ಪ್ರಣತಿ ಗೌತಮ್ ಜೊತೆ ವಾರಣಾಸಿಗೆ ಹೋಗ್ತಾ ಇದ್ದಾಳೆ ಕನಲಿದನು. ಹೋಗ್ಲಿ ಬಿಡು, ಅದರಲ್ಲೇನಂತ ವಿಶೇಷ ನಕ್ಕರು. ಡ್ಯಾಡ್, ಅವಳು ಹೋಗ್ತಾ ಇರೋದು ಅವಳು ಗಂಡನ ಜೊತೆ ಆವೇಶದಿಂದ ಹೇಳಿದ. ನಕ್ಕು ಅವನ ಬಳಿ ಬಂದು ಅವನ ಭುಜ ಬಳಸಿದವರು, ನೋಡು, ರಾಘವ್ ಮತ್ತೆ ಭಾರ್ಗವ್ ಭಾವಬಾಮೈದ. ವರ್ಷೆಯಲ್ಲಿ ಅವನು ಭಾರ್ಗವ್ಗೆ ಅಳಿಯನೇ ಆಗ್ತಾನೆ. ಅವನು ಸತ್ತ ಮೇಲೆ ಎಲ್ಲ ಕಾರ್ಯಗಳನ್ನು ಅವನೇ ನಿಂತು ಮಾಡಿದಾನೆ. ಈಗ ಅಸ್ಥಿ ಬಿಡೋ ಸಲುವಾಗಿ ಹೋಗ್ತಿದ್ದಾರೆ ಅನ್ಸುತ್ತೆ. ನೀನು ತಿಳಿದುಕೊಂಡಿರೋಷ್ಟು ಅತಿಯಾಗೇನೂ ಬದಲಾವಣೆಯಾಗಿಲ್ಲ, don't worry ಸಮಾಧಾನ ಮಾಡಿದರು. ಅವನ ಕೋಪ ತುಸು ಕಡಿಮೆಯಾಯಿತು. ಆದರೂ ನನಗೆ ಪ್ರಣತಿ ಜೊತೆ ಆ ಗೌತಮ್ನ ನೋಡಿದ್ರೆ ಮೈ ಉರಿದೋಗುತ್ತೆ ಹೇಳಿದನು. ನಾವು ಬಯಸೋದನ್ನು ಪಡಿಬೇಕು ಅಂದರೆ ಒಮ್ಮೊಮ್ಮೆ ಕೆಲವೊಂದನ್ನು ಸಹಿಸ್ಕೋಬೇಕಾಗುತ್ತೆ ಕುಹುಕ ನಗು ನಕ್ಕರು. ನೋಡು, ನೀನೀಗ ತಾಳ್ಮೆಯಿಂದ ಇರೋದು ತುಂಬ ಮುಖ್ಯ. ಕೋಪದ ಕೈಗೆ ಬುದ್ಧಿ ಕೊಟ್ಟು ಏನೇನೋ ಅನಾಹುತ ಮಾಡಿಬಿಡ್ಬೇಡ. ನನಗೊಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ನೀನಿಲ್ಲೇ ಇರು, ನಾನು ಮುಗಿಸ್ ಬಂದು ನಿನ್ನ ಕಾಣ್ತೀನಿ. ಮಗನ ಭುಜ ತಟ್ಟಿ ಹೊರ ನಡೆದರು. ಸುಮಾ ವಿವೇಕ್ ಜೊತೆ ಇದ್ದಾಳೆ, ನೀನು ಗೌತಮ್ ಜೊತೆ. ಯಾರಿಗೂ ಕಾಣ್ದಂತಿದ್ದ ನನ್ನ ಮುಖ ನೀನೇ ರಿವೀಲ್ ಮಾಡಿರೋದಂತ ನನಗೆ ಗೊತ್ತು ಗೌತಮ್. ನನ್ನ ವಿರುದ್ಧ ನೀನು ಮಾಡಿರೋ ಷಡ್ಯಂತ್ರ ನಿನಗೇ ಉಲ್ಟಾ ಹೊಡೆಯೋ ಹಾಗೆ ಮಾಡ್ದಿದ್ರೆ ನಾನು ಅರ್ಜುನ್ನೇ ಅಲ್ಲ. ಮುಂದೆ ಇದ್ದ ಟೇಬಲ್ಗೆ ಜೋರಾಗಿ ಗುದ್ದಿದನು. ಮಮ್ಮಿ, ನೀವೇನೂ ಅನ್ಕೊಂಡಿಲ್ಲ ಅಂದರೆ ನನಗೊಂದು ಸಹಾಯ ಮಾಡಬಹುದಾ? ಆತಂಕ ತುಂಬಿದ ದನಿಯಲ್ಲಿ ಕೇಳಿದನು ವಿವೇಕ್. ಈ ಥರ ಪೀಠಿಕೆ ಹಾಕೋದು ಕಲ್ತಿದ್ದು ಯಾವಾಗಿಂದ ನೀನು? ನಾನಂತೂ ನಿನ್ನ ಸ್ವಂತ ಮಗನೇ ಅನ್ಕೊಂಡಿರೋದು, ಆದರೆ ಸ್ವಾಭಿಮಾನ ತೋರಿಸ್ಕೊಂಡು ದೂರ ಇರೋದು ನೀನು ಕೊಂಕಾಡಿದರು ರೇಖಾ.
ಮಮ್ಮಿ, ಈಗ ತಮಾಷೆ ಮಾಡುವಷ್ಟು ಟೈಮ್ ಇಲ್ಲ ನನಗೆ. ಒನ್ ಡೇ ಇದಕ್ಕಂತಾನೆ ಇಟ್ಕೊಳ್ಳೋಣ. ಈಗ ಇಮ್ಮಿಡಿಯೇಟಾಗಿ ನನಗೆ ಹೆಲ್ಪ್ ಬೇಕು. ತಾಳ್ಮೆ ಕಳೆದುಕೊಂಡಿದ್ದನು. ಹೇಳು. ಗಂಭೀರರಾದರು. ಅದು ನೀವು ಪ್ರಣತಿನ ಸ್ವಲ್ಪ ಹೊರಗಡೆ ಕರ್ಕೊಂಡು ಬರಬಹುದಾ? ಅಂಗಲಾಚುವಂತಿತ್ತು ಅವನ ಧ್ವನಿ. ಯಾಕೆ? ರೇಖಾ ಕೇಳಿದರು. ನಿಮಗೆಲ್ಲ ವಿಷಯ ಈಗಲೇ ಹೇಳಬೇಕು, ಬೇಸರದಲ್ಲಿ ಹೇಳಿದನು. ನೀನು ಏನಂತ ಹೇಳ್ದೆ ಸಡನ್ಲಿ ಹೊರಗೆ ಅಂದರೆ? ಪ್ರಶ್ನೆ ಹಾಕಿದರು. ಅದು ಎಂದವನು ಸುಮಾ ಬಗ್ಗೆ ತನಗೆ ತಿಳಿದಷ್ಟನ್ನು ಹೇಳಿದನು. ಸುಮಾ ಅಂದರೆ? ಮತ್ತೊಂದು ಪ್ರಶ್ನೆ ಬಂದಿತ್ತು. ಅದೇ ನಿಮ್ಮ ಮಗ ನನ್ನ PA ಅಂತ ನನ್ನ ತಲೆ ಗಂಟಾಕಿರೋ ಹುಡುಗಿ. ಕೋಪ ತುಂಬಿತ್ತು ಅವನ ದನಿಯಲ್ಲಿ. PA ತಾನೆ, ನೀನ್ಯಾಕೆ ಇಷ್ಟೊಂದು ವರಿ ಮಾಡ್ಕೊಳ್ತಾ ಇದೆಯಾ? ಕೆದಕಿದರು. ನೀವು ಬಿಡೋ ಹಾಗೆ ಕಾಣ್ತಿಲ್ಲ ನನ್ನ, ನೀರಸ ದನಿಯಲ್ಲಿ ಹೇಳಿದನು. ನನಗೆ ಸರಿಯಾಗೇನೂ ಅರ್ಥ ಆಗ್ತಾ ಇಲ್ಲ, ನಿಟ್ಟುಸಿರು ಬಿಟ್ಟರು. ಸವಿವರವಾಗಿ ವಿವರಿಸಿ ಹೇಳ್ತೀನಿ ಮಾತೆ, ಅಲ್ಲ ಜಗನ್ಮಾತೆ. ಈಗ ಹ್ಯುಮ್ಯಾನಿಟಿ ಅಂದ್ಕೊಂಡು ಪ್ಲೀಸ್ ಪ್ರಣತಿನ ಹೊರಗಡೆ ಕರ್ಕೊಂಡು ಬನ್ನಿ. ಸುಮಾ ಅವಸ್ಥೆ ನೋಡಿದ್ರೆ ನನಗೆ ತುಂಬ ಭಯ ಆಗ್ತಿದೆ, ಅಂಗಲಾಚಿದನು. ಕರ್ಕೊಂಡು ಬರೋಕೆ ನನಗೆ ಏನೂ ಪ್ರಾಬ್ಲಮ್ ಇಲ್ಲ ವಿವೇಕ್. ಅವಳು ನನ್ನ ಪ್ರಶ್ನೆ ಮಾಡಿದಾಗ ನಾನು ಹೇಳೋಕೆ ಆನ್ಸರ್ ಇರಬೇಕಲ್ವಾ? ತಮ್ಮ ವಾದ ಮಂಡಿಸಿದರು. ಅಮ್ಮ ಪ್ಲೀಸ್, ಅವರಿಗೆ ಸುಮಾ ಬಗ್ಗೆ ತಿಳಿಕೂಡ್ದು, ಬೇರೆ ಏನಾದರೂ ಹೇಳಿ. ಬೇಸತ್ತು ಹೋದನು ಅವನು. ನಾನು ಬೇರೆ ಏನೋ ಹೇಳಲಿ? ಅವನನ್ನೇ ಪ್ರಶ್ನೆ ಮಾಡಿದರು. ಅಮ್ಮ, ಇಷ್ಟೊಂದು ಮಾತಾಡೋ ಬದಲು ಮೊದಲೇ ನನ್ನಿಂದ ಯಾವ ಸಹಾಯನೂ ಆಗಲ್ಲ ಅಂತ ಹೇಳ್ಬಹುದಿತ್ತು, ಶಾಂತವಾಗಿ ಹೇಳಿ ಫೋನ್ ಇಟ್ಟು ಬಿಟ್ಟನು. ನಂತರ ರೇಖಾ ಅದೆಷ್ಟೇ ಪ್ರಯತ್ನಿಸಿದರೂ ಅವನು ಕಾಲ್ ಪಿಕ್ ಮಾಡಲೇ ಇಲ್ಲ. ಇವನೊಬ್ಬ ಮೂಗಿನ ತುದಿಯಲ್ಲೇ ಇಟ್ಕೊಂಡಿರ್ತಾನೆ, ಗೊಣಗಿಕೊಂಡು ಪ್ರಣತಿ ರೂಮಿನತ್ತ ನಡೆದರು. ಬುಕ್ಕೊಂದನ್ನು ಹಿಡಿದು ಕುಳಿತಿದ್ದವಳನ್ನು ನೋಡಿ ನಗುತ್ತಾ ಅವಳ ಪಕ್ಕ ಹೋಗಿ ಕುಳಿತರು. ಓದೋದಂದರೆ ಅಷ್ಟೊಂದು ಆಸೆನಾ ನಿನಗೆ? ನಮ್ಮ ಸಿಂಧೂರ ಕೂಡ ಹೀಗೆ ಮಾರ್ಕೆಟ್ಗೆ ಬರೋ ಪ್ರತಿ ಪುಸ್ತಕನೂ ಮೊದಲೇ ಕೊಂಡು ತರೋಳು, ನೆನಪಿಸಿಕೊಂಡು ಹೇಳಿದರು. ಪ್ರಣತಿ ಮುಗುಳು ನಕ್ಕಳಷ್ಟೆ. ಕಣ್ಣು ಬಿಡುವ ಮೊದಲೇ ಕಳೆದುಕೊಂಡಿದ್ದ ಅಮ್ಮನ ಮೇಲೆ ಅಷ್ಟೊಂದು ಒಲವಿರಲಿಲ್ಲ ಅವಳಿಗೆ. ಅವಳ ಪ್ರಪಂಚ ಅವಳ ಅಪ್ಪ ಅಷ್ಟೆ. ಪ್ರಣತಿ, ನಾವು ಸ್ವಲ್ಪ ಹೊರಗೋಗಿದ್ದು ಬರೋಣವಾ? ಅಳುಕುತ್ತಲೇ ಕೇಳಿದರು ರೇಖಾ. ಸಾರಿ ಆಂಟಿ, ನನಗೆಲ್ಲೂ ಹೋಗೋಕೆ ಮನಸ್ಸಿಲ್ಲ, ಆದಷ್ಟು ಮೃದು ದನಿಯಲ್ಲಿ ಹೇಳಿದಳು. ಹೌದಾ, ಹೋಗಲಿ ಬಿಡು. ಖಿನ್ನವಾದ ರೇಖಾ ಅವರನ್ನು ನೋಡಿ ಅವಳಿಗೆ ಪಿಚ್ಚೆನಿಸಿತು. ಏನಾದರೂ ಪರ್ಚೇಸ್ ಮಾಡೋದಿತ್ತಾ ಆಂಟಿ? ಕೇಳಿದಳು ಮುಗ್ಧವಾಗಿ.
ಆ ಪುಟ್ಟ, Gautam work dress and night suits ಅಷ್ಟೇ ಇಲ್ಲಿಗೆ ತಂದಿರೋದು. ಈಗ ಮನೆಗೆ ಹೋಗಿ ತರುವಷ್ಟು ಟೈಮ್ ಇಲ್ಲ. ಸೊ ಹಾಗಾಗಿ ಅವನಿಗೆ ವಾರಣಾಸಿಗೆ ಏನೇನು ಡ್ರೆಸ್ ಬೇಕು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಹೇಳಿದರು. ಅಚ್ಚರಿಯಿಂದ ಅವರೆಡೆಗೆ ನೋಡಿದ ಪ್ರಣತಿ, ಆಂಟಿ ಅವ್ರಿಗೆ ನೀವು ಶಾಪಿಂಗ್ ಮಾಡ್ಕೊಂಡು ಬರ್ತೀರಾ ಕೇಳಿದಳು. ಹಾಂ, ಅದರಲ್ಲೇನೋ ಕೇಳಿದರು ರೇಖಾ. ಅಲ್ಲ, ನೀವು ತರೋ ಬಟ್ಟೆ ಅವ್ರಿಗೆ ಒಪ್ಪುತ್ತಾ? ಕಣ್ಣರಳಿಸಿದಳು. ನಕ್ಕವರು, ನಾನು ಹೇಳಿದ್ರೆ ನಿನಗೆ ಅತಿಶಯೋಕ್ತಿ ಅನ್ನಿಸ್ಬಹುದು. ನನ್ನ ಮಗ ಯಾವತ್ತೂ ಯಾವುದನ್ನು ಸರಿ ಇಲ್ಲ ಅಂದೋನಲ್ಲ. ಅವನಿಗೆ ಇಷ್ಟವಿಲ್ಲದಿದ್ದರೂ ನಮಗೆ ನೋವಾಗಬಾರ್ದು ಅನ್ನೋ ಧೋರಣೆ ಅವನದು, ಮನತುಂಬಿ ಹೇಳಿಕೊಂಡರು. ಓಕೆ ಆಂಟಿ, ಹೋಗೋಣ ಎಂದವಳು ಸ್ಟ್ರೇಂಜ್ ಎಂದುಕೊಂಡಳು ಮನದಲ್ಲೇ. ಓಕೆ ಪುಟ್ಟ, ನಾನು ಅಂಕಲ್ಗೆ ಹೇಳಿ ಬರ್ತೀನಿ ನಗುತ್ತಾ ಅಲ್ಲಿಂದ ಎದ್ದು ಹೋದರು. ಮುಗುಳು ನಕ್ಕವಳು ಪುಸ್ತಕ ಮುಚ್ಚಿಟ್ಟಳು. ಮಾಲ್ಗೆ ಕರ್ಕೊಂಡು ಬಾ. ಮೆಸೇಜ್ ಕಳುಹಿಸಿದವರು ರಾಘವನನ್ನು ಅರಸುತ್ತಾ ಹೋದರು. ಸುಮಾ ಬಳಿ ಏನೋ ತೋಚದೆ ಕುಳಿತಿದ್ದವನು ಮೆಸೇಜ್ ಸದ್ದಿಗೆ ಎಚ್ಚೆತ್ತು ಫೋನ್ ಹಿಡಿದು ನೋಡಿದನು. ಬಂದ ಮೆಸೇಜ್ ನೋಡಿ ಅವನ ಮನಸ್ಸು ತುಸು ನಿರಾಳವಾಗಿತ್ತು. ಸುಮಾ ಬಳಿ ಧಾವಿಸಿ, ಸುಮಾ ಗುಡ್ ನ್ಯೂಸ್, ನೀವು ಪ್ರಣತಿನ ನೋಡಬಹುದು ಎಕ್ಸೈಟ್ ಆಗಿ ಹೇಳಿದನು. ಹೌದಾ, ಹೇಗೆ? ಅವಳ ಕಣ್ಣಲ್ಲಿ ಹೊಳಪು ಮೂಡಿತ್ತು. ಆದರೆ ಇದು ತುಂಬ ರಿಸ್ಕಿ, ಬಟ್ ನೀವು ಕೋಆಪ್ರೇಟ್ ಮಾಡಬೇಕು ಎಂದನು. ಏನು? ಅವಳ ಮುಖ ಇಳಿದು ಹೋಯಿತು. ಅವರನ್ನು ನೀವು ಡೈರೆಕ್ಟ್ ಮಾತಾಡ್ಸೋಕೆ ಆಗಲ್ಲ, ಆದರೆ ನೀವು ಅವರನ್ನು ನೋಡಬಹುದು ಹೇಳಿದನು. ನೀರಸ ನಗು ನಕ್ಕವಳು ಕೈಲಿದ್ದ ವಜ್ರನ ಬಿಸಾಕಿ, ಈಗ ಬಯಸಿದ್ರೆ ಅದು ಮತ್ತೆ ನನ್ನ ಕೈಗೆ ಸಿಗುತ್ತಾ? ಎಲ್ಲ ನನ್ನ ಪಾಪದ ಫಲ ಬಿಕ್ಕಿದಳು. ಸುಮಾ ಪ್ಲೀಸ್, ನಿಮ್ಮನ್ನು ಹೀಗೆ ನೋಡೋದಕ್ಕೆ ಆಗ್ತಾ ಇಲ್ಲ ನನಗೆ. ಎಲ್ಲದಕ್ಕೂ ಒಂದು ಒಳ್ಳೆ ದಿನ ಅನ್ನೋದು ಬರಬೇಕು ಅಲ್ವಾ? ದೇವರಲ್ಲಿ ನಂಬಿಕೆ ಇಡಿ, ಎಲ್ಲವೂ ಸರಿ ಹೋಗುತ್ತೆ. ಅವಳನ್ನು ಸಂತೈಸುವ ಯತ್ನ ನಡೆಸಿದನು. ಫ್ರೆಂಡ್ಸ್, ಈಗ ಮಾಲಲ್ಲಿ ಏನೂ ಪ್ರಾಬ್ಲಮ್ ಇಲ್ದಂಗೆ ಸುಮಾ ಪ್ರಣತಿನ ನೋಡ್ತಾಳ? ನಿಮ್ಗೇನು ಅನ್ಸುತ್ತೆ? ಹಾಗೆ ಅಷ್ಟೊಂದು ಕೆಂಡ ಕಾರ್ತಾ ಇರೋ ಅರ್ಜುನ್ ಗೌತಮ್ ಮೇಲೆ ಸೇಟ್ ತೀರಿಸ್ಕೊಂತಾನ? ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸಹೃದಯದ ಸಾಹಿತ್ಯಾಭಿಮಾನಿಗಳೇ, thank you so much ಈ ಚಾನೆಲ್ನ ವಿಸಿಟ್ ಮಾಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ ಇವತ್ತಿಗೆ ಈ ಕಥೆನ ಮುಗಿಸ್ತೀನಿ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ take care, love you all, bye bye. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.